ಶ್ರೀ ಶ್ರೀಪಾದರಾಜ ಮಠಾಧೀಶರಾದ ಶ್ರೀ ಸುಜಯ ನಿಧಿ ತೀರ್ಥ ಶ್ರೀಪಾದಂಗಳವರಿಂದ ಆಶೀರ್ವಚನಕ್ಕಾಗಿ ಪ್ರಾರ್ಥಿಸ್ತೇವೆ.
ಶ್ರೀ ಗುರುಭ್ಯೋ ನಮಃ. ಪರಿಮಳ ಗೆಳೆಯರ ಬಳಗದ 50ನೇ ವರ್ಷದ ಈ ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ಜಯಸಿಂಹ ಅವರ ವಿಶೇಷವಾದ ಕಾಳಜಿ ಮತ್ತು ಅವರ ಪರಿಶ್ರಮ, ರಾಯರಲ್ಲಿ ಅವರಿಗಿರುವಂತಹ ಅಪಾರವಾದಂತಹ ಗೌರವ, ಭಕ್ತಿ ಎಲ್ಲದರ ಮುಖಾಂತರ ಸಮಾಜಕ್ಕೆ ಅವರ ಕೊಡುಗೆ ಜ್ಞಾನ ಪ್ರಚಾರ. ಇದರಿಂದ ತಾವು ಎಲ್ಲ ಮಹನೀಯರ ಗ್ರಂಥಗಳನ್ನು ಬರೆದು ತಾವು ಪ್ರಕಟಿಸಿ ಇದನ್ನು ಜನಸಾಮಾನ್ಯರಿಗೆ ಮುಟ್ಟುವಂತೆ ಮಾಡಿದಂತಹ ದೊಡ್ಡ ಕೆಲಸ. ಇದೆಲ್ಲ ಮಠಗಳು ಮತ್ತು ಒಂದು ಸಂಸ್ಥೆಗಳಿಂದ ಮಾಡಬೇಕಾದಂಥ ಕೆಲಸವನ್ನು ತಾವು ಅಧಿಕೃತವಾಗಿ ಸ್ವಂತವಾಗಿ ಮಾಡಿದ್ದಾರೆ. ಇಂತಹ ಕೆಲಸಕ್ಕೆ ಅವರಿಗೆ ಬಹಳ ಅಭಿನಂದನೀಯರು. ಬಹಳ ಕೆಲಸವನ್ನು ಅವರಿಂದ ಸಮಾಜ ನಿರೀಕ್ಷೆ ಮಾಡ್ತಾ ಇದೆ. ಇಂತಹ ಒಂದು ಶಕ್ತಿ ಅವರಿಗೆ ರಾಯರ ವಿಶೇಷ ಕಾರುಣ್ಯ ಮತ್ತು ವಾದಿರಾಜರ ವಿಶೇಷ ಅನುಗ್ರಹ ಅವರಿಗೆ ಇದೆ. ಈ ದೃಷ್ಟಿಯಿಂದ ಅವರು ಸಮಾಜಕ್ಕಿಂತ ದೊಡ್ಡ ಕೊಡುಗೆಯನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಅವರಿಂದ ಬಹಳಷ್ಟು ದಾಸ ಸಾಹಿತ್ಯದ ಪ್ರಚಾರ ಮತ್ತು ಈ ನಮ್ಮ ಮಾತು ಪರಂಪರೆಯ ವಿಶೇಷವಾದಂತಹ ಒಂದು ತತ್ವಜ್ಞಾನವನ್ನು ಪ್ರಚಾರ ಮಾಡುವ ದೃಷ್ಟಿಯಲ್ಲಿ ಅವರ ಕೆಲಸ ಬಹಳ ಶ್ಲಾಘನೀಯ. ಇಂತಹ ಕೆಲಸ ಅವರಿಂದ ಭಗವಂತ ವಿಶೇಷವಾಗಿ ಮಾಡಿಸಲಿ. ಅವರು ತಾವು ಮಾಡೋದ್ರ ಜೊತೆಗಲ್ಲದೆ ತಮ್ಮ ಆ ಗೆಳೆಯರ ಬಳಗ ಅಂತ ಏನು ಒಂದು ನಾಮಕರಣ ಮಾಡಿದ್ದಾರೆ, ಎಲ್ಲ ಗೆಳೆಯರನ್ನು ಈ ದೃಷ್ಟಿಯಲ್ಲೇ ಅವರು ತೊಡಗಿಸಿಕೊಂಡು ಈ ಕೆಲಸವನ್ನು ವಿಶೇಷವಾಗಿ ನಡೆಸಿ ಭಗವಂತನ ಪ್ರೀತಿಗೆ ಪಾತ್ರರಾಗಿದ್ದಾರೆ, ಅವನ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಇಂತಹ ಕೆಲಸ ಅವರಿಂದ ವಿಶೇಷವಾಗಿ ಮತ್ತೆ ಮತ್ತೆ ನಡೀತಾ ಇರಲಿ ಅಂತ ಹೇಳಿ ನಾವು ಉಪವಾಸ ಮೂರ್ತಿಯಲ್ಲಿ ಪ್ರಾರ್ಥನೆ ಮಾಡಿ ನಾರಾಯಣ ಸ್ಮರಣೆ ಮಾಡ್ತಾರೆ.
ಶ್ರೀಗಳವರಿಗೆ ಸಾಷ್ಟಾಂಗ ನಮಸ್ಕಾರಗಳು.